ಸಿಂಗಲ್ ಆ್ಯಪ್ ಇಟ್ಕೊಂಡು ಯಾರು ಡೆಲಿವರಿ ಫೀಲ್ಡಿಗೆ ಬರಲೇಬೇಡಿ. ಒಂದು ಕಾಲದಲ್ಲಿ ನಾವು ಬೆಳಿಗ್ಗೆ 9ರಿಂದ ನೈಟ್ 12 ಗಂಟೆವರೆಗೂ ಹೋಟೆಲ್ ಡ್ಯೂಟಿ ಮಾಡ್ತಾ ಇದ್ದು 1,000ರಿಂದ 1,500 ಅರ್ನ್ ಮಾಡಕ್ ಆಗ್ತಾ ಇರಲಿಲ್ಲ. ಅಷ್ಟು ಕಷ್ಟ ಇತ್ತು ಅವಾಗ. ಈ ವಿಡಿಯೋಗೆ ಯಾರೆಲ್ಲ ಕೆಟ್ಟ ಕಮೆಂಟ್ಸ್ ಹಾಕಿದ್ರು I don't care. ನಾನು ಕೊಡೋ ಟಿಪ್ಸ್ ಫಾಲೋ ಮಾಡಿ, 100% ಡೆಲಿವರಿ ಫೀಲ್ಡ್ ಅಲ್ಲಿ ಸಕ್ಸಸ್ ಕಂಡೇ ಕಾಣ್ತೀರಾ. ಈ ಡೆಲಿವರಿ ಫೀಲ್ಡ್ ಅಲ್ಲಿ 10 ವರ್ಷ ಎಕ್ಸ್ಪೀರಿಯನ್ಸ್ ನಮಗೆ. ನಮಗೆ ಗೊತ್ತಿರದ ನಾಲ್ಕು ಜನ ಜೊತೆಲಿ ಹಂಚ್ಕೊಳ್ಳೋಣ, ಅದ್ರಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವಾ? ಏನಿದೆ ತಪ್ಪು ಅದರಲ್ಲಿ? Hi friends, welcome back to Arsikere Arun YouTube channel. ಇವತ್ತು ರಾಪಿಡೋ ಒಂದೇ ಐಡಿ ಇರ್ಬೋದು ಅಥವಾ ಪೋರ್ಟರ್ ಒಂದೇ ಐಡಿ ಇಟ್ಕೊಂಡು ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗತ್ತಾ? ಪ್ರತಿದಿನ 2ರಿಂದ 2,500 ಅರ್ನ್ ಮಾಡೋಕ್ಕಾಗತ್ತಾ? ಖಂಡಿತ ಆಗಲ್ಲ ಫ್ರೆಂಡ್ಸ್. ಒಂದೇ ಐಡಿ ಇಟ್ಕೊಂಡು ಯಾರು ಕೂಡ ಬೆಂಗಳೂರಲ್ಲಿ ಡ್ಯೂಟಿ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಆಫ್ಟರ್ ಆಲ್ ಹೇಳ್ಬೇಕಂದ್ರೆ ನಿಜವಾಗ್ಲೂ ಒಬ್ಬ ಡೆಲಿವರಿ ಬಾಯ್ ಅಂದ್ರೆ ಪ್ರತಿಯೊಬ್ಬನ ಹತ್ರವನು 5ರಿಂದ 10 ಐಡಿ ಪ್ರತಿಯೊಂದು ಕಂಪ್ನಿನೂ ಏನಿದೆ ಇವತ್ತು ಡೆಲಿವರಿ ಫೀಲ್ಡ್ ಎಲ್ಲವನ್ನೂ ಇಟ್ಕೊಂಡೇ ಡ್ಯೂಟಿ ಮಾಡೋದು ಎಲ್ಲಾರು. ಬಟ್ ಹೊಸ್ದಾಗಿ ಏನ್ ಜಾಯ್ನ್ ಆಗ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಯಾವ್ದೋ ಒಂದೊಂದು ಐಡಿ ಇಟ್ಕೊಂಡು ಡ್ಯೂಟಿ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ಅವ್ರಿಗೊಂದು ಒಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಎವ್ರಿ ಡೇ ಇದೇ ತರ ನಾವು ಡೆಲಿವರಿ ಫೀಲ್ಡ್ ಬಗ್ಗೆ ಏನಾದ್ರು ಒಂದು ಇನ್ಫಾರ್ಮೇಶನ್, ಒಂದು ಟಿಪ್ಸ್ ಕೊಡ್ತಾನೆ ಇರ್ತೀವಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಮೊಬೈಲ್ ಅಲ್ಲಿ ಬರ್ತಾ ಇರುತ್ತೆ. ಇದೇ ತರ ಎವ್ರಿ ಡೇ ವಾಚ್ ಮಾಡ್ತಾ ಇರ್ಬೋದು. ಏನಾದ್ರು ಇದ್ರೆ ಹೊಸ ಹೊಸ ಅಪ್ಡೇಟ್ಗಳು ತಿಳ್ಕೊಬಹುದು ಅಂತ ಹೇಳ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಹೇಳ್ಬೇಕು, ಎಕ್ಸಾಂಪಲ್ ರಾಪಿಡೋನೇ ಕೊಡ್ತೀನಿ. ರಾಪಿಡೋ ಅಂದ್ರೆ ಗೊತ್ತಿರಬೇಕು, ಒಂದು ಬೈಕ್ ಟ್ಯಾಕ್ಸಿ ಇದೆ, ಅದರಲ್ಲಿ ಫುಡ್ ಇದೆ, ಗ್ರೋಸರಿ ಇದೆ ಅಂಡ್ ಪಾರ್ಸಲ್ ಕೂಡ ಇದೆ. ಒಂದೇ ಕಂಪ್ನಿಲಿ ನಾಲ್ಕು ತರ ಆಪ್ಷನ್ ಕೊಡ್ತಾನೆ. ಬಟ್ ಇದ್ರಲ್ಲಿ ನೀವು ಎಲ್ಲವೂ ಒಂದೇ ಟೈಮ್ ಬರಲ್ಲ. ನೀವು ಒಂದು ಬೈಕ್ ಟ್ಯಾಕ್ಸಿ ತಗೊಂಡಿದ್ದೀರ ಅಂದ್ರೆ ಅದು ಡೆಲಿವರಿ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ಬರೋದು. ಹಂಗಾಗಿ ಏನ್ ಮಾಡ್ಬೇಕಾಗುತ್ತೆ, ನಿಮಗೆ ವರ್ಕೌಟ್ ಆಗಲ್ಲ, ನೀವು ಒಂದೊಂದೇ ಆರ್ಡರ್ ಮಾಡ್ಬೇಕಾಗುತ್ತೆ. ಕೊಡೋದೇ 10 ರುಪೀಸ್ ಕಿಲೋಮೀಟರ್. ಒಂದು ಬೈಕ್ ಟ್ಯಾಕ್ಸಿ ಮಾಡಿದ್ಮೇಲೆ ಆಮೇಲೆ ಒಂದು ಪಾರ್ಸಲ್ ಬರೋದು, ಆ ಪಾರ್ಸಲ್ ಡ್ರಾಪ್ ಆದ್ಮೇಲೆ ಒಂದು ಗ್ರೋಸರಿ ಬರ್ಬೋದು, ಇಲ್ಲ ಗ್ರೋಸರಿ ಆದ್ಮೇಲೆ ಫುಡ್ ಡೆಲಿವರಿ ಬರ್ಬೋದು. ಅವಾಗ ಏನಾಗುತ್ತೆ, ನಿಮ್ಗೆ ಸಿಂಗಲ್ ಆರ್ಡ್ರೇ ಮಾಡಬೇಕು. ಬೆಳಿಗ್ಗಿಂದ ಸಂಜೆವರೆಗೂ ಸಿಂಗಲ್ ಆರ್ಡರ್ ಮಾಡಿದ್ರೆ ಎಷ್ಟು ಮಾಡೋಕ್ಕಾಗತ್ತೆ? 1,000 ರೂಪಾಯಿ ಮಾಡಕ್ ಸುಸ್ತಾಗೋಗುತ್ತೆ. ಅದರಲ್ಲಿ ಪೆಟ್ರೋಲ್ ಕೂಡ ಅಷ್ಟೇ ವೇಸ್ಟ್ ಆಗಿರುತ್ತೆ, ನಿಮಗೂ ಕೂಡ ಅಷ್ಟೇ ಟಯರ್ಡ್ ಆಗಿರುತ್ತೆ. ಅದಕ್ಕೆ ನಾನು ಎಲ್ಲಾ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮಲ್ಟಿಪಲ್ ಆ್ಯಪ್ ಯೂಸ್ ಮಾಡಿ. ಇವಾಗ ಏನ್ ಹೊಸದಾಗಿ ಬರ್ತಾರಲ್ವಾ, ಹಳೊಬ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ಹಳೊಬ್ರು ಯಾರು ಸಿಂಗಲ್ ಐಡಿ ಇಟ್ಕೊಂಡು ಯೂಸ್ ಮಾಡಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ ಹೆಂಗ್ ಡ್ಯೂಟಿ ಮಾಡ್ಬೇಕಂತ. ಬಟ್ ಹೊಸದಾಗಿ ಏನ್ ಡೆಲಿವರಿ ಫೀಲ್ಡ್ ಎಂಟ್ರಿ ಆಗ್ತಾರಲ್ವಾ, ಅವ್ರಿಗೋಸ್ಕರ ಈ ವಿಡಿಯೋ ಮಸ್ಟ್ ಅಂಡ್ should ನೀವು ವಾಚ್ ಮಾಡ್ಲೇಬೇಕು. ಹಂಗಾಗಿ ಒಂದು ಐಡಿ ಇಟ್ಕೊಂಡು ಯಾರು ಡ್ಯೂಟಿ ಮಾಡಬೇಡಿ, ವರ್ಕೌಟ್ ಆಗಲ್ಲ ಡೆಲಿವರಿ ಫೀಲ್ಡ್ ಅಲ್ಲಿ. ಗೊತ್ತಿರ್ಬೇಕು, ಆರ್ಡರ್ಸ್ ತುಂಬಾ ಕಮ್ಮಿ ಆಗಿದಾವೆ. ದೀಪಾವಳಿ ಮುಂಚೆ ಸಿಕ್ಕಾಪಟ್ಟೆ ಹೆವಿ ಆರ್ಡರ್ ಬರ್ತಾ ಇತ್ತು. ನೀವೆಲ್ಲೋದ್ರೂ ಒಂದ್ ಸೆಕೆಂಡ್ ಗ್ಯಾಪ್ ಕೊಡ್ತಿರಲ್ಲ, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಕೊಡ್ತಾ ಇದ್ದೆ. ಬಟ್ ದೀಪಾವಳಿ ಹಬ್ಬ ಆದ್ಮೇಲೆ ಫುಲ್ 50% ಆರ್ಡರ್ ಕಡಿಮೆ ಆಗಿದೆ. Because ಇದಕ್ಕೆಲ್ಲ ಗೊತ್ತಿರ್ಬೇಕು, ಲಾಂಗ್ ಲೀವ್. ಈ ದೀಪಾವಳಿ ಹಬ್ಬ ಆದ್ಮೇಲೆ ಲಾಂಗ್ ಲೀವ್ ಬಂತು, ಮಂತ್ ಎಂಡ್, ವೀಕ್ ಎಂಡ್ ಇವೆಲ್ಲ ಒಟ್ಟಿಗೆ ಬಂದಿದ್ದಿಂದ ಏನಾಗಿದೆ, ಆ ಕಸ್ಟಮರ್ಗಳ ಹತ್ರ ಅಮೌಂಟ್ ಇಲ್ಲ, ಬಿಸ್ನೆಸ್ ವಹಿವಾಟು ನಡೀತಾ ಇಲ್ಲ. ಹಂಗಾಗಿ ಏನಾಗಿದೆ, ಸದ್ಯದ ಮಟ್ಟಿಗೆ ಒಂದು 15 ದಿವಸ ಆರ್ಡರ್ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಆಗಿದೆ. ಪಿಕಪ್ ಆಗುತ್ತೆ, ಹಿಂಗೆ ಇರಲ್ಲ ಯಾವತ್ತೂ, ಇದ್ದಂಗೆ ಯಾವತ್ತಿರಲ್ಲ.
ಇವತ್ತಿದ್ದು ನಾಳೆ ಚೇಂಜ್ ಆಗೇ ಆಗುತ್ತೆ. ಬಟ್ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗುತ್ತೆ. ಇನ್ನೊಂದು ವೀಕ್ ಅಥವಾ 15 ಡೇಸ್ ಆಟೋಮೆಟಿಕ್ ಆಗಿ ಮತ್ತೆ ರೆಗ್ಯುಲರ್ ಆರ್ಡರ್ ಏನಿತ್ತು ಅದೇ ತರ ಕಂಟಿನ್ಯೂ ಆಗೇ ಆಗುತ್ತೆ. ಹಂಗಾಗಿ ಮತ್ತೆ ಇನ್ನೊಂದು ಇದಕ್ಕೆ ಮೇನ್ ರೀಸನ್ ಗೊತ್ತಿರ್ಬೇಕು, ಮಳೆಗಾಲ ಮುಗೀತು. ಇಷ್ಟು ದಿವಸ ಮಳೆಗಾಲ ಇರೋದ್ರಿಂದ ಏನಾಯ್ತು, ಸ್ವಲ್ಪ ಆರ್ಡರ್ ಜಾಸ್ತಿ ಬರ್ತಾ ಇದೆ, ಕಸ್ಟಮರ್ ಹೊರಗಡೆ ಬರ್ತಾ ಇರಲಿಲ್ಲ. ಮಳೆ ಬಂದ್ರೆ ಬರಕ್ಕೆಲ್ಲ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ ಅಂತ ಆಚೆ ಬರ್ತಾ ಇರಲಿಲ್ಲ, ಎಲ್ಲ ಆನ್ಲೈನ್ ಅಲ್ಲೇ ಬುಕ್ ಮಾಡ್ತಾ ಇದ್ರು. ಇವಾಗ ಮಳೆ ಎಲ್ಲ ಸ್ಟಾಪ್ ಆಗಿರೋದ್ರಿಂದ ಸ್ವಲ್ಪ ಕಸ್ಟಮರ್ ಹೊರಗಡೆ ಬರ್ತಾರೆ ಮೆಟೀರಿಯಲ್ ಕೆಲವೊಂದು ಪರ್ಚೇಸ್ ಮಾಡಕ್ಕೆ. ಹಂಗಾಗಿ ಅದು ಒಂದು ರೀಸನ್ ಸ್ವಲ್ಪ ಆರ್ಡರ್ ಕಮ್ಮಿ ಆಗಿರಕ್ಕೆ. ಹಂಗಾಗಿ ಏನ್ ಮಾಡ್ತೀರಾ, ಕಷ್ಟ ಆದಷ್ಟು ಡೆಲಿವರಿ ಬಾಯ್ಸ್ ಹೇಳ್ತಾ ಇದ್ದೀನಿ, ಮಲ್ಟಿಪಲ್ ಆ್ಯಪ್ ಯೂಸ್ ಮಾಡಿ. ಒಂದು ರಾಪಿಡೋ, ಒಂದು ಪೋರ್ಟರ್, ಒಂದು ಅಂಕಲ್ ಡೆಲಿವರಿ, ಒಂದು delivery.com, basic ಇವು ನಾಲ್ಕು ಕಂಪಲ್ಸರಿ ಇಟ್ಕೊಳ್ಳಿ ಸಾಕು, ಆಯ್ತಾ? ಜಾಸ್ತಿ ಬೇಡ. ಜಾಸ್ತಿ ಆ್ಯಪ್ ಇಟ್ಕೊಂಡಷ್ಟು ಏನ್ ಡ್ಯೂಟಿ ಎಲ್ಲರಲ್ಲೂ ಬೀಳಲ್ಲ, ಎಲ್ಲರಿಗೂ ನೀವು ಹೋಗೋ ಕಡೆಗೆ ಆರ್ಡರ್ ಇಟ್ಕೊಂಡು ಹೋಗಕ್ಕಾಗಲ್ಲ, ವೇಟಿಂಗ್ ಟೈಮ್ ಕೂಡ ಲಾಂಗ್ ಆಗ್ಬಿಡುತ್ತೆ. ನಾಲ್ಕು ಇಟ್ಕೊಂಡ್ರೆ ಅಟ್ಲೀಸ್ಟ್ ನಾಲ್ಕರಲ್ಲಿ ನಿಮಗೆ ಎರಡಾದ್ರೂ ಸಿಕ್ಕೇ ಸಿಗ್ತವೆ. ಒಂದು ರಾಪಿಡೋ ಅಥವಾ ಪೋರ್ಟರ್, ಇಲ್ಲ ಅಂಕಲ್ ಡೆಲಿವರಿನೋ, ಇಲ್ಲ delivery.com. ಈ ನಾಲ್ಕರಲ್ಲಿ ಒಂದ್ 2ರಿಂದ 3 ಆರ್ಡರ್ ಒಂದೇ ರೂಟು, ಒಂದು ಹಾಫ್ ಅನ್ ಅವರ್ ವೆಯ್ಟ್ ಮಾಡಿದ್ರೆ ಆ ಲೊಕೇಶನ್ ಇಂದ ಕಂಪಲ್ಸರಿ ಬರ್ತವೆ, ಮಿಸ್ಸೇ ಇಲ್ಲ. ಒಂದು ಎಕ್ಸಾಂಪಲ್ ಕೂಡ ಕೊಡ್ತೀನಿ. ಈಗ ನೀವು ಬೊಮ್ಮಸಂದ್ರದಿಂದ ಪೀಣ್ಯಕ್ಕೆ ಯಾವ್ದಾದ್ರು ಒಂದು ಆ್ಯಪ್ ಅಲ್ಲಿ ಒಂದು ಆರ್ಡರ್ ಇಟ್ಕೊಂಡಿದ್ರ ಅಂದ್ರೆ ಒಂದು ಹಾಫ್ ಅನ್ ಅವರ್ ವೆಯ್ಟ್ ಮಾಡಿ, ಅದೇ ರೂಟ್ ಆನ್ the way ಹೋಗೋ ರೂಟು ಪೀಣ್ಯಕ್ಕೆ ಬೇಡ, ಅಟ್ಲೀಸ್ಟ್ ನೀವು ಹೋಗೋ ರೂಟಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಒಂದು 200 ರೂಪಾಯಿ, ಒಂದು 300 ರೂಪಾಯಿ ಆರ್ಡರ್ ಇನ್ನೊಂದು ಸಿಕ್ಕೇ ಸಿಗುತ್ತೆ. ಹಾಫ್ ಅನ್ ಅವರ್ ವೆಯ್ಟ್ ಮಾಡಿದ್ರೆ ಇನ್ನು 3 ಆ್ಯಪ್ ಇಂದ ಇನ್ನೊಂದು ಆರ್ಡರ್ ಕಂಪಲ್ಸರಿ ಬರುತ್ತೆ. ನಾವ್ ಯಾಕೆ ನಮ್ಮ ಎಕ್ಸ್ಪೀರಿಯನ್ಸ್ ಇದೆ, ನಾವೇನು ಇವತ್ತು ನಿನ್ನೆ ಮನೆಯಿಂದ ಡ್ಯೂಟಿ ಮಾಡ್ತಾ ಇಲ್ಲ ಡೆಲಿವರಿ ಫೀಲ್ಡ್ ಅಲ್ಲಿ, ಕಳೆದ 10 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವು ಹೇಳ್ತಾ ಇರೋದು. ಸ್ಟಾರ್ಟಿಂಗ್ ನಮ್ಗೆ ಏನ್ ರಾಪಿಡೋ ಬೆಂಗಳೂರಲ್ಲಿ ಸರ್ವಿಸ್ ಆಯ್ತು ಅವಾಗಿಂದ ಸ್ಟಾರ್ಟ್ ಮಾಡಿದೀವಿ. ಸ್ವಿಗ್ಗಿ ಝೊಮ್ಯಾಟೊ ಬಂದಾಗಿಂದ ಕೂಡ ಡ್ಯೂಟಿ ಮಾಡ್ತಾ ಇದೀನಿ. ಪೋರ್ಟರ್ ನಾವು ಡ್ಯೂಟಿ ಸ್ಟಾರ್ಟ್ ಮಾಡಿದಾಗ ಪೋರ್ಟರ್ ಕಂಪ್ನಿನೇ ಇರಲಿಲ್ಲ, ಓನ್ಲಿ ಫೋರ್ ವೀಲರ್ ಮಾತ್ರ ಅಟ್ಯಾಚ್ ಮಾಡಿದ್ರು. ಸ್ಟಾರ್ಟ್ ಮಾಡಿದಾಗ ಬೊಮ್ಮಸಂದ್ರದಲ್ಲಿ ನಾವು ಜಾಯಿನ್ ಆಗಿದ್ದಂದ್ರೆ 2ರಿಂದ 3 ಜನ ಅಷ್ಟೇ ಹುಡುಗರು. ಅವತ್ತಿಂದ ನಾವು ಪೋರ್ಟರ್ ಡ್ಯೂಟಿ ಮಾಡ್ತಾ ಇದೀವಿ. ಹಂಗಾಗಿ ಇದೆಲ್ಲ ಎಕ್ಸ್ಪೀರಿಯನ್ಸ್ ಇರೋದ್ರಿಂದನೇ ನಾವು ಹೇಳ್ತಾ ಇರೋದು ಡೆಲಿವರಿ ಫೀಲ್ಡ್ ಬಗ್ಗೆ. ಸಿಂಗಲ್ ಆ್ಯಪ್ ಇಟ್ಕೊಂಡು ಡ್ಯೂಟಿ ಮಾಡಕ್ ಆಗಲ್ಲ. ಜಮಾನ್ದಲ್ಲೆಲ್ಲ ಸಿಂಗಲ್ ಆ್ಯಪ್ ಇದ್ದಿದ್ದು ಗೊತ್ತಿರ್ಬೇಕು. ಅವಾಗ ಪೋರ್ಟ್ರಲ್ಲಿ ಸ್ಟಾರ್ಟಿಂಗ್ ಬರಕ್ ಮುಂಚೆ ಸ್ವಿಗ್ಗಿ, ಝೊಮ್ಯಾಟೊ, ರಾಪಿಡೋ 3 ಬಿಟ್ರೆ ಡೆಲಿವರಿ ಫೀಲ್ಡೇ ಇರ್ಲಿಲ್ಲ. ಇನ್ನು ಫ್ಲಿಪ್ಕಾರ್ಟ್, ಅಮೆಜಾನ್ ಇತ್ತು, ಬಟ್ ಅದು ಮಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಅದರಲ್ಲಿ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಜಾಸ್ತಿ ಇರೋದ್ರಿಂದ ನಾವು ಆ ಫೀಲ್ಡ್ ಹೋಗ್ಲಿಲ್ಲ. ಬಟ್ ಸ್ವಿಗ್ಗಿ ಝೊಮ್ಯಾಟೊ ಸ್ಟಾರ್ಟಿಂಗ್ ಸೇರ್ಕೊಂಡು ಅನಂತರ ರಾಪಿಡೋ ಬಂತು, ರಾಪಿಡೋ ಜಾಯ್ನ್ ಆದು, ಇವೆಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದಲೇ ನಾವು ಹೇಳ್ತಾ ಇದೀವಿ, ಸಿಂಗಲ್ ಆ್ಯಪ್ ಅಲ್ಲಿ ದಯವಿಟ್ಟು ಯಾರು ಡ್ಯೂಟಿ ಮಾಡಬೇಡಿ. ಅದು ಮಾಡೋದ್ಕಿಂತ ಸುಮ್ಮನೆ ಎಲ್ಲರೂ ಕಂಪ್ನಿಲಿ ಕೆಲಸ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಇವಾಗ ತುಂಬಾ ಒಂದು ಸುಮಾರು ಲಕ್ಷ ಜನ ಡೆಲಿವರಿ ಬಾಯ್ಸ್ ಆಗ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಕಮ್ಮಿ ಇದ್ರು ಆರ್ಡರ್ಸ್ ಬರ್ತಾ ಇದ್ರು, ಹೆಂಗ ಮೇಂಟೈನ್ ಆಗೋದು. ಬಟ್ ಇವಾಗ ಹುಡುಗರು ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಆರ್ಡರ್ ಕೂಡ ಹಂಗೆ ಜಾಸ್ತಿ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಆರ್ಡರ್ ಕೂಡ ಬರುತ್ತೆ. ಬಟ್ 3 ಆ್ಯಪ್ 4 ಆ್ಯಪ್ ಇಟ್ಕೊಳ್ಳಿ. ಒಂದು ಪೀಣ್ಯಕ್ಕೆ ತಗೊಂಡಿದ್ರೆ ಆನ್ the way ಅದ್ ರೂಟ್ ಯಾವ್ದಾರು ಮಾರ್ಕೆಟ್ಗೆ ಬೀಳ್ಬೋದು, ಇಲ್ಲ ಎಕ್ಸಾಂಪಲ್ ಈ ಕಡೆ ಯಾವ್ದಾದ್ರು ನಾಯಂಡಹಳ್ಳಿನೋ ಇಲ್ಲ ಯಾವ್ದಾರು ಆ ಕಡೆ ಈ ಕಡೆ ನಿಯರೆಸ್ಟ್ ಒಂದು ಆರ್ಡರ್ ಬಂದೇ ಬರುತ್ತೆ. ಇಲ್ಲ ಮಾರ್ಕೆಟ್ ಕಡೆ ಬಿದ್ರೆ ಹೋಗಿ ಅಲ್ಲಿ ಡ್ರಾಪ್ ಮಾಡಿ, ಮಾರ್ಕೆಟ್ ಅಲ್ಲಿ ಒಂದು 10 ನಿಮಿಷ ವೇಟ್ ಮಾಡಿದ್ರೆ ಸಾಕು, ಇನ್ನೊಂದು ಆರ್ಡರ್ ಪೀಣ್ಯ ಕಡೆ ಸಿಗುತ್ತೆ. ಇಲ್ಲ ಪೀಣ್ಯಕ್ಕೆ ಬಿದ್ದಿಲ್ವಾ, ನೀವು ಮಾರ್ಕೆಟ್ ಹೋಗಿ ಬೆಳಿಗ್ಗೆ ಯಾವ್ದಾದ್ರು ಒಂದು ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು, ಅದನ್ನು ಕೂಡ ಹೇಳಿದೀನಿ. ಮಾರ್ಕೆಟ್ ಇಂದ ನೀವು ಯಾವ ರೂಟ್ ಹೋಗ್ಬೇಕು ಅಂತೀರಾ, ಅರ್ಧ ಗಂಟೆಯಲ್ಲಿ 2ರಿಂದ 3 ಆರ್ಡರ್ 100% ಎತ್ಕೋಬಹುದು. ನಿಮಗೆ ಲಾಂಗ್ ಹೋಗ್ಬೇಕು ಒಂದ್ಸರಿ ಲಾಂಗ್ ಎತ್ಕೊಳ್ಳಿ, ಇಲ್ಲ ಬೇಡ ನಾವು ಲೋಕಲ್ಲೇ ಮಾಡ್ತೀವಿ, ಲಾಂಗ್ ಆಗಲ್ಲ ನಮ್ ಕೈ ಅಂದ್ರೆ ಲೋಕಲ್ ಅಲ್ಲೇ ಮಾಡ್ಕೊಳ್ಳಿ. ಎರಡರಲ್ಲೂ ಕೂಡ ಅರ್ನಿಂಗ್ಸ್ ಚೆನ್ನಾಗೇ ಆಗುತ್ತೆ. ಲಾಂಗ್ ವಿಡಿಯೋಗಿಂತ ಲಾಂಗ್ ಆರ್ಡರ್ಗಿಂತ ಲೋಕಲ್ ಅಲ್ಲಿ ಅರ್ನಿಂಗ್ಸ್ ಆಗುತ್ತೆ ಅಂತ ಕೂಡ ಹೇಳಿದೆ ನಾನು. ಎಲ್ಲ ವಿಡಿಯೋಲಿ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ ಯಾವ ತರ ಡ್ಯೂಟಿ ಮಾಡ್ಬೇಕಂತ.
ಬಟ್ ಇವಾಗ ಯಾವ ತರ ಆ್ಯಪ್ಗಳು ಯೂಸ್ ಮಾಡಿದ್ರೆ ಅರ್ನಿಂಗ್ಸ್ ಹೆಚ್ಚಿಗೆ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇದೀನಿ ಇವತ್ತು. ಹಂಗಾಗಿ ಯಾರೆಲ್ಲ ಹೊಸದಾಗಿ ನೋಡ್ತಿರಲ್ವಾ ಅವರು ಕೂಡ ಇದೇ ತರ ಆ್ಯಪ್ಗಳನ್ನ ರೆಡಿ ಮಾಡ್ಕೊಳ್ಳಿ. ನಿಮ್ದು ಒಂದೇ ಡಾಕ್ಯುಮೆಂಟ್ಸ್ ಇದ್ರೆ ಸಾಕು. ನಿಮ್ಮ ಹೆಸರಲ್ಲಿ RC, DL, insurance, Aadhaar card, PAN card ಇಷ್ಟಿದ್ರೆ ಸಾಕು. ಪ್ರತಿಯೊಂದು ಕಂಪ್ನಿಲಿ ಇಷ್ಟೇ ಕೇಳೋದು, ಬೇರೆ ಏನು ಕೇಳಲ್ಲ. 5ರಿಂದ 6 ಡಾಕ್ಯುಮೆಂಟ್ಸ್, ಒಂದು ಬ್ಯಾಂಕ್ ಅಕೌಂಟ್ ಇಷ್ಟಿದ್ರೆ ಪ್ರತಿಯೊಂದು ಕಂಪ್ನಿಲೂ ನಿಮ್ಮ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೋಬಹುದು, ಒಂದು ಐಡಿನ. ಹಂಗಾಗಿ ಯಾರು ಯಾವ್ದ್ರಲ್ಲೂ ಏನ್ ಜಾಯ್ನಿಂಗ್ ಫೀಸ್ ಇಲ್ಲ. ಇವಾಗ ನಾವು ಜಾಯ್ನ್ ಆಗ್ಬೇಕಾದ್ರೆ ಪೋರ್ಟ್ರಲ್ಲಿ 900 ರೂಪಾಯಿ ಕಟ್ತಾ ಇದ್ದು ಗೊತ್ತಾ. ಅವಾಗೆಲ್ಲ ಸ್ವಿಗ್ಗಿ ಝೊಮ್ಯಾಟೋಗೆಲ್ಲ 1400 ರೂಪಾಯಿ ಕಟ್ಟಿಸ್ಕೊಂಡ್ರು, ಪೇಮೆಂಟ್ ಅಲ್ಲೇ ಕಟ್ ಮಾಡ್ಕೊಂಡ್ರು ಬ್ಯಾಗು ಟೀ ಶರ್ಟ್ಗೆ ಅಂತ. ಬಟ್ ಇವಾಗ ಎಲ್ಲದ್ರಲ್ಲೂ ಅಮೌಂಟ್ ಮೈನಸ್ ಆಗಿದೆ. ಈಗ ಜಸ್ಟ್ ರೀಸೆಂಟ್ ಆಗಿ ಪೋರ್ಟರ್ ಎಲ್ಲ 150 ರುಪೀಸ್ ಜಾಯ್ನಿಂಗ್ ಫೀಸ್ ಇದೆ. ರಾಪಿಡೋ ಫ್ರೀ ಜಾಯ್ನಿಂಗ್ ಇದೆ, ಅಂಕಲ್ ಡೆಲಿವರಿನೂ ಫ್ರೀ ಜಾಯ್ನಿಂಗ್ ಇದೆ, delivery.com ಅದು ಕೂಡ ಫ್ರೀ ಜಾಯ್ನಿಂಗ್ ಇದೆ. ಹಂಗಾಗಿ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ. ಇವಾಗ ಯಾವ್ದು ಕೂಡ ಕಂಪ್ನಿಗೆ ಜಾಯ್ನಿಂಗ್ ಫೀಸ್ ಇಲ್ಲದೆ ಇರೋ ಕಾರಣ ನೀವು ಫ್ರೀಯಾಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ, ಎಲ್ಲ ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡ್ಕೊಳ್ಳಿ. ಸಬ್ಮಿಟ್ ಮಾಡಿ ಆರಾಮಾಗಿ ನೀವು ಡ್ಯೂಟಿ ಎಲ್ಲ ಆ್ಯಪ್ಗಳಲ್ಲಿ ಇಟ್ಕೊಂಡ್ರೆ, ಎಲ್ಲ ಆನ್ ಅಲ್ಲಿ ಇಟ್ಕೊಳ್ಳಿ. ಒಂದೇ ಮೊಬೈಲ್ ಸಾಕು. ಒಂದೇ ಒಂದು ಆಂಡ್ರಾಯ್ಡ್ ಮೊಬೈಲ್ ನಿಮ್ಮ ಹತ್ರ ಇದ್ರೆ 10 ಡೆಲಿವರಿ ಆ್ಯಪ್ ಇದ್ರು ಕೂಡ ಅದೇ ಮೊಬೈಲ್ ಡ್ಯೂಟಿ ಮಾಡ್ಬೋದು. ಎಲ್ಲ ಒಂದೇ ಟೈಮಲ್ಲಿ ಆನ್ ಮಾಡಿ ಇಟ್ಕೊಳ್ಳಿ. ನೀವು ಯಾವ ರೂಟ್ ಬೆಳಿಗ್ಗೆ ಆರ್ಡರ್ ಬೀಳುತ್ತೋ ಲಾಂಗ್ ಆರ್ಡರ್ ಅದೇ ರೂಟ್ ಎತ್ಕೊಳ್ಳಿ. ಆರಾಮಾಗಿ ಆನ್ the way ಒಂದೇ ಟ್ರಿಪ್ ಅಲ್ಲಿ 700ರಿಂದ 800 ರೂಪಾಯಿ, ಒಂದೊಂದು ಟೈಮ್ ಒಂದೊಂದ್ ದಿನ 1000 ರೂಪಾಯಿ ಕೂಡ ಆಗುತ್ತೆ. ಅಲ್ಲಿ ಎಲ್ಲ ನೀವು ಸಿಟಿಲಿ ಮಾಡೋ ಅಂತ ನೆಸೆಸಿಟಿನೇ ಇರಲ್ಲ. ಮತ್ತೆ ನೀವು ಅಲ್ಲಿ ಒಂದು half an hour 1 hour wait ಮಾಡಿ ತಿರ್ಗಾ ಮನೆ ಕಡೆ ಬಂದ್ರೆ ಆರಾಮಾಗಿ ಒಂದು 2000ರಿಂದ 2500 ಅರ್ನಿಂಗ್ಸ್ 100% ಮಾಡ್ಬೋದು. ಬೆಂಗಳೂರಿನೆಲ್ಲ ಸುತ್ತಕ್ಕಂತ ನೆಸೆಸಿಟಿನೇ ಇಲ್ಲ. ಟ್ರಾಫಿಕ್ ಅಲ್ಲಿ ಒಂದು ಟ್ರಿಪ್ ಸಿಟಿಗೆ ಹೋಗಿ ಸಿಟಿಯಿಂದ ನಿಮ್ಗೆ ಏನಾದ್ರು ಮಾಡ್ಬೇಕು ಟೈಮ್ ಇದ್ರೆ ಅಲ್ಲಿ ಲೋಕಲ್ ಆರ್ಡರ್ ಒಂದ್ 2-3 ಆರ್ಡರ್ ಮಾಡ್ಕೊಳ್ಳಿ. ನಂತರ ಆ ಕಡೆಯಿಂದ ಮನೆ ಕಡೆ ಒಂದು ಟ್ರಿಪ್ ಬನ್ನಿ. ಆರಾಮಾಗಿ ನಿಮ್ಗೆ ಪೆಟ್ರೋಲ್ ಖರ್ಚು ಎಲ್ಲ ಹೋದ್ರೂ 2000 ಆರಾಮಾಗಿ ಸೇವ್ ಆಗುತ್ತೆ. ಅದು ಏನು ಮಲ್ಟಿಪಲ್ ಆ್ಯಪ್ ಇದ್ರೆ ಮಾತ್ರನೇ. 3ರಿಂದ 4 ಆ್ಯಪ್ ಇರಬೇಕು. ಪೋರ್ಟರ್ ಇತ್ತ ಪೋರ್ಟ್ರಲ್ಲಿ 2 ಯೂಸ್ ಮಾಡ್ಕೊಳ್ಳಿ. ರಾಪಿಡೋ ಇತ್ತ ರಾಪಿಡೋ 2 ಯೂಸ್ ಮಾಡ್ಕೊಳ್ಳಿ. ರಾಪಿಡೋ ಒಂದು ಮೊಬೈಲಲ್ಲಿ ಒಂದೇ ಆಗೋದು, ಬಟ್ ಎರಡು ಆಗಲ್ಲ. ರಾಪಿಡೋಗೆ 2 ಮೊಬೈಲ್ ಬೇಕು, 2 ಐಡಿ ಯೂಸ್ ಮಾಡ್ತೀನಿ ಅಂದ್ರೆ. ಪೋರ್ಟ್ರಲ್ಲಿ ಮಾಡ್ಬೋದು, ಗೊತ್ತಿರ್ಬೇಕು ನಿಮ್ಗೆಲ್ಲ. ಮಲ್ಟಿಪಲ್ ಆ್ಯಪ್ ಎಲ್ಲ ಪೋರ್ಟ್ರಲ್ಲಿ 3-4 ಐಡಿ ಕೂಡ ಯೂಸ್ ಮಾಡ್ತಾರೆ ಒಂದೇ ಮೊಬೈಲಲ್ಲಿ. ಕೆಲವರು ಇವೆಲ್ಲ ಹೇಳಿ ನೋಡಿ ಹೊಟ್ಟೆ ಉರ್ಕೊಂತಾರೆ, ಬೈತಾ ಇರ್ತಾರೆ, ನೀವೆಲ್ಲ ಕೊಡೋ ಟಿಪ್ಸ್ ಇಂದ ನಮಗೆಲ್ಲ ಆರ್ಡರ್ ಬರ್ತಾ ಇಲ್ಲ, ಈ ತರ ಎಲ್ಲ ಹೇಳ್ಕೊಡ್ಬೇಡಿ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಏನಾಗುತ್ತೆ, ಸ್ವಾರ್ಥ ಆಗ್ಬಿಡುತ್ತೆ. ನಾವು ಕಲ್ತಿದ್ನ 4 ಜನಕ್ಕೆ ಹೇಳ್ಕೊಡ್ಬೇಕು ಅಲ್ವಾ? ನಮ್ಮಿಂದ 4 ಜನ ಅನ್ನ ತಿನ್ಲಿ ಬಿಡ್ರಿ, ನಮಗೆ ಗೊತ್ತಿರೋ ತಿಳಿಸ್ಕೊಡೋಣ. ನಮ್ಮದೇನಾದ್ರು ಕೈಯಿಂದ ಕೊಡ್ತಾ ಇಲ್ಲ ತಾನೆ. ಕೆಲವ್ರಿಗೆ ಏನು ಗೊತ್ತಿರಲ್ಲ, ಎಷ್ಟೋ ಜನ ಹೊಸ ಡೆಲಿವರಿ ಜಾಯ್ನ್ ಆಗಿರ್ತಾರೆ, ಬರೀ ಒಂದೇ ಆ್ಯಪ್ ಇಟ್ಕೊಂಡು ಡ್ಯೂಟಿ ಮಾಡ್ತಾ ಇರ್ತಾರೆ, ಪಾಪ ಅರ್ನಿಂಗ್ಸ್ ಆಗಲ್ಲ ಅವ್ರಿಗೆ, ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ನಮಗೆ ಗೊತ್ತಿರೋದ ಹೇಳ್ಕೊಡೋಣ. ಹಂಗಾಗಿ ಏನ್ ನನಗೆ ಏನಾರು ಆಗ್ಲಿ, ನೀವು ಒಂದು ಹೇಳಿದ್ದೆ ನಾನು ಐಡಿಗಳು ಒಬ್ಬರೇ ಅಕೌಂಟ್ ಹೆಂಗ್ ಕ್ರಿಯೇಟ್ ಮಾಡ್ಕೊಳ್ಳೋದು ಎರಡೆರಡು ಅಂತ ಕೂಡ ಕೆಲವರು ಕೇಳ್ತಾರೆ. ಒಬ್ಬರ ಹೆಸರಲ್ಲಿ ಒಂದೇ ಐಡಿ ಆಗೋದು ಫ್ರೆಂಡ್ಸ್, ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಬಟ್ ನಿಮ್ಮ ರಿಲೇಟಿವ್ ಅಂತ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನಿಮ್ಮ ರಿಲೇಟಿವ್ ಆಗ್ಬೋದು, ಫ್ರೆಂಡ್ ಸರ್ಕಲ್ ಅಲ್ಲಿ ಆಗ್ಬೋದು, ತುಂಬಾ ಕ್ಲೋಸ್ ಇರೋರು ಅಂದ್ರೆ ಮಾತ್ರನೇ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಬೇರೆ ಯಾರು ಡಾಕ್ಯುಮೆಂಟ್ಸ್ ಕೊಡಲ್ಲ ನಿಮಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಂದಾಗ. ಹಂಗಾಗಿ ತುಂಬಾ ಕ್ಲೋಸ್ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಳು ಇರ್ಬೋದು, ನಿಮ್ಮ ಹುಟ್ಟಿದಾಗಿಂದ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅವ್ರ ಹತ್ರ ಒಂದು ಆಧಾರ್ ಕಾರ್ಡು, ಪಾನ್ ಕಾರ್ಡು, ಅವ್ರ ಗಾಡಿ ಡಾಕ್ಯುಮೆಂಟ್ಸ್ ಇಷ್ಟಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಐಡಿ ಕ್ರಿಯೇಟ್ ಆಗುತ್ತೆ.
ಆನಂತರ ಮೊಬೈಲ್ ನಂಬರ್ ನೀವೇ ಬೇಕಾದ್ರೆ ಚೇಂಜ್ ಮಾಡಿಸ್ಕೋಬಹುದು. ಇದು ಕೂಡ ಆಪ್ಷನ್ ಇದೆ, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿಬಿಟ್ಟಿದ್ದೀನಿ, ಬೇಕಾದ್ರೆ ವಾಚ್ ಮಾಡಿ, ಎಲ್ಲ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಹಂಗಾಗಿ ನೀವು ಈ ತರ ಯೂಸ್ ಮಾಡಿ ಡ್ಯೂಟಿ ಮಾಡಿದ್ರೆ ಮಾತ್ರನೇ ನೀವು ಅರ್ನಿಂಗ್ಸ್ ಮಾಡ್ಬೋದು. ಬಟ್ ನೀವು ಒಂದೇ ಆ್ಯಪ್ ಅಲ್ಲಿ ಡ್ಯೂಟಿ ಖಂಡಿತ ಮಾಡಿದ್ರೆ ಆಗಲ್ಲ, ವೇಸ್ಟ್ ಅದು. ಸುಮ್ಮನೆ ಗಾಡಿ ಪೆಟ್ರೋಲ್ ವೇಸ್ಟ್ ಆಗುತ್ತೆ. ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಗೊತ್ತಿರ್ಬೇಕು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂದ್ರೆ ಒಂದ್ 40 ಕಿಲೋಮೀಟರ್ 2ರಿಂದ 3 ಅವರ್ ಆಗ್ಬಿಡುತ್ತೆ ಟ್ರಾಫಿಕ್ ಅಲ್ಲಿ. ಹಂಗಾಗಿ ಅರ್ಧ ದಿನ ಅಲ್ಲೇ ಕಳೆದೋಗುತ್ತೆ. ಅಟ್ಲೀಸ್ಟ್ ಹೋಗೋ ದಾರಿಲಿ 2ರಿಂದ 3 ಆರ್ಡರ್ ಎತ್ಕೊಂಡು ಹೋದ್ರೆ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ನಿಮ್ಗೆ ಆನ್ the way ಒಂದೇ ರೂಟ್ 3 ಆರ್ಡರ್ ಡ್ರಾಪ್ ಆಗ್ಬಿಟ್ರೆ 700ರಿಂದ 800 ರೂಪಾಯಿ ಒಂದೇ ಟ್ರಿಪ್ ಆಗುತ್ತೆ. ಅಲ್ಲಿ ಲೋಕಲ್ ಆರ್ಡರ್ ಮಾಡ್ಕೊಂಡು ಮತ್ತೆ ಮನೆ ಕಡೆ ಬಂದ್ರೆ ಸಾಕು. ನಾವು ಒಂದು ಜಮಾನಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಇಡೀ ಬೆಂಗಳೂರೆಲ್ಲ ಸುತ್ತಾ ಇದ್ವಿ. ಒಂದೇ ಇಡೀ ನಮ್ಮ ಹತ್ರ ಇದ್ದಿದ್ದು ಸ್ವಿಗ್ಗಿ, ಝೊಮ್ಯಾಟೊ ಬಿಟ್ರೆ ಪೋರ್ಟ್ರು. ಗೊತ್ತಿರ್ಬೇಕು, ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಅವಾಗ ಫುಡ್ ಆರ್ಡರ್ ಬಿಟ್ರೆ ಬೇರೆ ಏನು ಇಲ್ಲ. ಇದು ಬರ್ತಾ ಇತ್ತು ಪಾರ್ಸಲ್, ದಿನಕ್ಕೆ ಒಂದೋ ಎರಡೋ ಬರೋದು, ಬಟ್ ಅದು ನಮಗ್ ಬರ್ತಿರ್ಲಿಲ್ಲ. ಕೆಲವೊಬ್ಬೊಬ್ರಿಗೆ ಮಾತ್ರ ಬರ್ತಾ ಇತ್ತು, ಎಲ್ರಿಗೂ ಬರ್ತಿರ್ಲಿಲ್ಲ ಅದು. ಹಂಗಾಗಿ ಇನ್ನ ರಾಪಿಡೋ ಗೊತ್ತಿರ್ಬೇಕು, ಪಾರ್ಸಲ್ ಬಂದಿರ್ಲಿಲ್ಲ. ರಾಪಿಡೋ ಫಸ್ಟ್ ಬಂದಾಗ ಬೈಕ್ ಟ್ಯಾಕ್ಸಿ ಒಂದೇ, ಅದು ಗ್ರೋಸರಿ ಇಲ್ಲ, ಫುಡ್ ಡೆಲಿವರಿ ಇಲ್ಲ, ಪಾರ್ಸಲ್ ಇಲ್ಲ, ಬೈಕ್ ಟ್ಯಾಕ್ಸಿ ಒಂದೇ ಬರ್ತಾ ಇದ್ದು. ಬೈಕ್ ಟ್ಯಾಕ್ಸಿಗೆ ಕೂಡ ಆರ್ಡರ್ ಕಮ್ಮಿ ಬರ್ತಾ ಇತ್ತು ಸ್ಟಾರ್ಟಿಂಗ್. ಇನ್ನು ಅವಾಗಿನ ಬಿಗಿನಿಂಗ್ ಓಪನ್ ಆಗಿರೋದ್ರಿಂದ ಕಸ್ಟಮರ್ಗಳಿಗಿನ ಪಬ್ಲಿಸಿಟಿ ಆಗಿರ್ಲಿಲ್ಲ, ಯಾರಿಗೂ ಗೊತ್ತಿರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಬರೋದು, ಸಿಟಿ ಒಳಗಡೆ ಬರ್ತಾ ಇತ್ತು. ಔಟ್ ಆಫ್ ಝೋನ್ ನಮ್ಮ ಏರಿಯಾಗಳೆಲ್ಲ ತುಂಬಾ ಕಡಿಮೆ, ಗಂಟೆಗೆ ಒಂದ್ ಬರೋದು. ಹಂಗಾಗಿ ಏನ್ ವರ್ಕೌಟ್ ಆಗ್ತಿರ್ಲಿಲ್ಲ. ಪೋರ್ಟರ್ ಒಂದೇ ಆ್ಯಪ್. ಪೋರ್ಟರ್ ಒಂದರಲ್ಲಿ ನಾವು ಬೆಳಿಗ್ಗೆ 9 ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ವಿ, ನೈಟ್ 12 ಗಂಟೆಗೆ ಬರ್ತಾ ಇದ್ವಿ. ಇಷ್ಟು ಅವರ್ 15 ಅವರ್ ಡ್ಯೂಟಿ ಮಾಡ್ತಾ ಇದ್ದು 1,500 ಅರ್ನಿಂಗ್ಸ್ ಮಾಡಕ್ ಆಗ್ತಿರ್ಲಿಲ್ಲ ಅವಾಗ. ಯಾಕೆಂದ್ರೆ ಒಂದೇ ಸಿಂಗಲ್ ಆ್ಯಪ್, ಎಲ್ಲಿಗ್ ಬೇಕು ಅಲ್ಲಿಗೆ ಹಾಕೋನು, ಅಲ್ಲಿ ಆರ್ಡರ್ ಕೊಡ್ತಿರ್ಲಿಲ್ಲ, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದು, ಮತ್ತೆ ಅಲ್ಲಿಂದ ರಿಟರ್ನ್ ಮನೆಗೆ ಬರ್ಬೇಕು ಅಂತ ಇದ್ದು, ಬೇರೆ ಕಡೆ ಆರ್ಡರ್ ಕೊಡೋನು, ಎಲ್ಲಿ ಕೊಟ್ರು ಎತ್ಕೊಂಡ್ ಬಿಡ್ತಾ ಇದ್ದು. ಯಾಕಂದ್ರೆ ಫಸ್ಟ್ ಟೈಮ್ ನಮ್ಗೆ ಏನು ಗೊತ್ತಿರ್ಲಿಲ್ಲ, ಆರ್ಡರ್ ಬಂದ್ರೆ ಸಾಕಪ್ಪ ಅನ್ನೋ ತರ ಇತ್ತು ಅವಾಗ ಸಿಚುವೇಶನ್. ಹಂಗಿರೋದ್ರಿಂದ ಏನಾಗ್ತಾ ಇತ್ತು, ಎಲ್ಲಿಗಾರು ಬರ್ಲಿ ಆರ್ಡರ್ ತಗೊಂತಾ ಇದ್ದು, ಸುಮ್ನೆ ಹೋಗ್ತಾ ಇದ್ದು. ಅದ್ ಯಾವ ಕಾಡೆಗಾರ ಇರ್ಲಿ, ಯಾವ್ದಾರು ಔಟ್ ಆಫ್ ಝೋನ್ ಹಳ್ಳಿ ಎಲ್ಲಿದ್ರು ತಗೊಂಡ್ ಹೋಗ್ತಾ ಇದ್ದು, ಡ್ರಾಪ್ ಮಾಡ್ತಾ ಇದ್ದು, ಅಲ್ಲಿ ಕುತ್ಕೊಂತ ಇದ್ದು. ಯಾವ ಏರಿಯಾದಲ್ಲಿ ಆರ್ಡರ್ ಬರ್ತವೆ ಅಂತ ನಮಗೆ ತಿಳಿಸ್ಕೊಡೋರು ಕೂಡ ಇರ್ಲಿಲ್ಲ. ಈ ತರ ಯೂಟ್ಯೂಬ್ ಕೂಡ ಅವಾಗ ಇನ್ಫಾರ್ಮೇಶನ್ ಮಾಡಿ ಕಲೆಕ್ಟ್ ಮಾಡಿ ಹೇಳೋರು ಯಾರು ಇರ್ಲಿಲ್ಲ. ಹಂಗಾಗಿ ಎಲ್ಲ ತುಂಬಾ ಗೊತ್ತಿರ್ಬೇಕು, 10 ಇಯರ್ಸ್ ಬ್ಯಾಕ್ ಅಂದ್ರೆ ಯೂಟ್ಯೂಬ್ ಕೂಡ ಅಷ್ಟೇನ್ ಫೇಮಸ್ ಆಗಿರ್ಲಿಲ್ಲ, ಯಾರು ಈ ತರ ವಿಡಿಯೋಗಳು ಮಾಡ್ತಿರ್ಲಿಲ್ಲ ಡೆಲಿವರಿ ಫೀಲ್ಡ್ ಬಗ್ಗೆ. ಅವಾಗ ತಾನೇ ಓಪನ್ ಆಗಿರೋದ್ರಿಂದ ಯಾರಿಗೂ ಗೊತ್ತಿರ್ಲಿಲ್ಲ. ಹಂಗಾಗಿ ತುಂಬಾ ನಾವೆಲ್ಲ ಹೊರಗಡೆ ಹೋಗಿ ಇಡೀ ಬೆಂಗಳೂರೆಲ್ಲ ಸುತ್ತಿ ಸುತ್ತಿ ಟ್ರಾಫಿಕ್ ಅಲ್ಲಿ ಫುಲ್ ಟಯರ್ಡ್ ಆಗ್ತಾ ಇತ್ತು. 1000 ರೂಪಾಯಿ ಉಳ್ಸಕ್ ಆಗ್ತಿರ್ಲಿಲ್ಲ, ಬೆಳಿಗ್ಗೆ ಹೋದ್ರೆ ನೈಟ್ ಬರ್ತಾ ಇದ್ದು. ಹಂಗಾಗಿ ಏನಾಯ್ತು, ಇದೆಲ್ಲ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ನಮಗೆ ಹೋಗ್ತಾ ಹೋಗ್ತಾ ಗೊತ್ತಾದಂಗೆ ಗೊತ್ತಾದಂಗೆ ನಾವೇ ಚೇಂಜಸ್ ಆದ. ನಮಗೇನು ಯಾರು ಹೇಳ್ಕೊಡ್ಲಿಲ್ಲ, ಆಯ್ತಾ? ಈ ತರ ಎರಡೆರಡು ಆ್ಯಪ್ ಯೂಸ್ ಮಾಡಿ, ಮೂರ್ ಆ್ಯಪ್ ಯೂಸ್ ಮಾಡಿ, ಮಾರ್ಕೆಟ್ಗೆ ಹೋಗಿ ಮಲ್ಟಿಪಲ್ ಆರ್ಡರ್ ಸಿಗ್ತವೆ, ಈ ತರ ಹೆವಿ ಆರ್ಡರ್ ಬರುತ್ತೆ ಮಾರ್ಕೆಟ್ ಅಲ್ಲಿ, ಇಲ್ಲಿಂದ ಯಾವ ಕಡೆ ಬೇಕಾದ್ರೆ ತಗೊಂಡು ಹೋಗ್ಬೇಕು, ಈ ತರ ಒಂದೇ ಒಂದು ಚಿಕ್ಕ ಇನ್ಫಾರ್ಮೇಶನ್ ಇವತ್ತಿನವರೆಗೂ ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ. ಇದೆಲ್ಲ ನಾವಾಗೆ ನಾವೇ ಮಾಡ್ತಾ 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 ಆಟೋಮೆಟಿಕ್ ಆಗಿ ಎಲ್ಲ ಕಲ್ತ್ಕೊಂಡಿದ್ದು. ಡೆಲಿವರಿ ಫೀಲ್ಡ್ ಅಲ್ಲಿ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಆಯ್ತು. 10 ವರ್ಷ ಡ್ಯೂಟಿ ಮಾಡೋದ್ರಿಂದ ಎಕ್ಸ್ಪೀರಿಯನ್ಸ್ ಆದಾಗ ಎಲ್ಲ ನಮಗೆ ಗೊತ್ತಾಯ್ತು. ನಮಗೆ ಗೊತ್ತಿರೋದ ನಾಲ್ಕು ಜನ ತಿಳಿಸ್ಕೊಡೋಣ ಅಲ್ವಾ, ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೋದು. ಹೊಸ್ದಾಗ್ ಬರೋರು ಯಾರು ಇಲ್ಲೇ ಪರ್ಮನೆಂಟ್ ಅಲ್ಲ, ಶಾಶ್ವತ ಅಲ್ಲ. ಇವತ್ತು ಬರ್ತಾ ಇರ್ತಾರೆ, ನಾಳೆ ಹೋಗ್ತಾ ಇರ್ತಾರೆ. ನಾವು ಕೂಡ ಇಲ್ಲಿ ಇಲ್ಲೇ ಇರಕ್ಕಾಗಲ್ಲ. ನಮ್ ಕೈಲಿ ಆಗ ಗಂಟ ಅಷ್ಟೇ ನೀ ಡೆಲಿವರಿ ಫೀಲ್ಡ್. ಇದೇನ್ ಗೌರ್ಮೆಂಟ್ ಜಾಬ್ ಅಲ್ಲ, ಪರ್ಮನೆಂಟ್ ಜಾಬ್ ಕೂಡ ಅಲ್ಲ. ನಿಮ್ಮ ಬಾಡಿಲಿ ಏನ್ ಎನರ್ಜಿ ಇರುತ್ತೆ ಅಲ್ಲಿವರೆಗೂ ಮಾತ್ರ ಡೆಲಿವರಿ ಫೀಲ್ಡ್ ಅಲ್ಲಿ ಡ್ಯೂಟಿ ಮಾಡ್ಬೋದು. ಲೈಫ್ ಲಾಂಗ್ ಮಾಡ್ತೀನಿ ಅಂದ್ರೆ ಯಾವ್ದೇ ಕಾರಣಕ್ಕೂ ಆಗಲ್ಲ, ಗೊತ್ತಿರ್ಬೇಕು. ಅಷ್ಟು ಟಯರ್ಡ್ ಆಗುತ್ತೆ ಇದು. ಬೆಳಿಗ್ಗೆಯಿಂದ ಸಂಜೆವರೆಗೂ ಸಿಟಿಲಿ ಓಡಾಡ್ಬೇಕು ಅಂದ್ರೆ ತಮಾಷೆ ಮಾತಲ್ಲ.
ಹಂಗಾಗಿ ಹೊಸದಾಗಿ ಯಾರ್ಯಾರು ಬರ್ತಾರೆ, ಕಾಲೇಜ್ ಹುಡುಗರಾಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಅವ್ರಿಗೆ ಗೊತ್ತಿರಲ್ಲ ಕೆಲವೊಬ್ರು ಡೆಲಿವರಿ ಫೀಲ್ಡ್ ಹೆಂಗಿರುತ್ತೆ ಅಂತ. ಈ ತರ ಒಂದು ಇನ್ಫಾರ್ಮೇಶನ್ ತಿಳಿಸಿದ್ರೆ ಅವರು ಕೂಡ ಡ್ಯೂಟಿ ಮಾಡಕ್ಕೆ ಈಸಿ ಆಗುತ್ತೆ ಅಂತ ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋ ಮಾಡಿ ಹಾಕ್ತಾ ಇದೀನಿ. ಕೆಲವು ನಾನು ಇದೇ ತರ ತುಂಬಾ ಟಿಪ್ಸ್ಗಳು ಹೇಳ್ತಾ ಇರ್ತೀನಿ. ಆ ಟೈಮಲ್ಲೆಲ್ಲ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕಿ ಬೈತಾ ಇರ್ತಾರೆ, ಆ ಮಗ, ಈ ಮಗ, ಬೋ ಮಗ, ಸೂ ಮಗ ಅಂತ ಈ ತರ ಬೇಜಾನ್ ಕಮೆಂಟ್ಸ್ಗಳು ಕೆಟ್ಟ ಕೆಟ್ಟದಾಗ ಹಾಕ್ತಾ ಇರ್ತಾರೆ. ಅವ್ರು ಏನೇ ಹಾಕ್ಲಿ ನಾವು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳಲ್ಲ. ಅವೆಲ್ಲ ಕಮೆಂಟ್ಸ್ಗಳು ನಿಮ್ಮ ಆಶೀರ್ವಾದ ಅಂತ ತಿಳ್ಕೊಂಡು ಪಾಸಿಟಿವ್ ಆಗಿ ತಗೊಂತೀವಿ, ತಲೆ ಕೆಡಿಸ್ಕೊಳಲ್ಲ. ಸಕ್ಸಸ್ ಅನ್ನೋದು ಅಷ್ಟೇನೆ, ಸುಮ್ ಸುಮ್ನೆ ಯಾರಿಗೂ ಬರಲ್ಲ. ಕಷ್ಟ ಬಿದ್ದು ಹೊಡೆದಾಡಿ ಬಡ್ದಾಡಿ ತಗೊಂತೀವಲ್ಲ, ಅವಾಗ್ಲೇ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಇವತ್ತು ಒಬ್ನೇ ಹೊಟ್ಟೆ ತುಂಬಾ ತಿನ್ಬಿಟ್ರೆ ಹೆಂಗೆ? ಇರೋದು ನಾಲ್ಕು ಜನ ಹಂಚ್ಕೊಂಡ್ ತಿನ್ಬೇಕಲ್ವಾ, ಅವಾಗ ಎಲ್ಲಾರ್ಗು ಹೊಟ್ಟೆ ತುಂಬುತ್ತೆ. ಹಂಗೆ ಅದಕ್ಕೋಸ್ಕರ ನಾವು ಬದುಕನ, ನಮ್ ಜೊತೆಗೆ ಇರೋರ್ನ ಸುತ್ತಮುತ್ತ ಇರೋರ್ನ ಬದುಕ್ಸೋಣ ಅಲ್ವಾ? ನಮ್ಗೆ ಗೊತ್ತಿರೋದು ನಾಲ್ಕು ಜನ ತಿಳಿಸ್ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನಾವೇ ಸ್ವಾರ್ಥಿಗಳಾಗ್ಬಿಟ್ರೆ ಹೆಂಗ್ ಹೇಳಿ? ಬೆಳೀತಾ ಬೆಳೀತಾ ನಮ್ ಜೊತೆ ಬೆಳೆಸ್ಬೇಕು. ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋ ವಿಚಾರನ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಯಾರೆಲ್ಲ ಹೊಸ್ದಾಗ್ ಬರ್ತೀರಾ ಅವರೆಲ್ಲ ಡೆಲಿವರಿ ಫೀಲ್ಡ್ಗೆ ಖಂಡಿತ ವಾಚ್ ಮಾಡಿ ಈ ತರ ವಿಡಿಯೋಗಳು. ನಿಮ್ಗೂ ಕೂಡ ಕೆಲವೊಂದು ಐಡಿಯಾಸ್ ಬರುತ್ತೆ ಯಾವ ತರ ಡ್ಯೂಟಿ ಮಾಡ್ಬೇಕು ಅಂತ. ಹಂಗಾಗಿ ಸುಮ್ನೆ ನೀವ್ ಯಾರನ್ನ ಕೇಳಿದ್ರೆ ನೀವ್ ಯಾರ ಕರೆಕ್ಟ್ ಆಗಿ ಯಾರು ಇನ್ಫಾರ್ಮೇಶನ್ ಕೊಡಲ್ಲ. ಇವತ್ತು ನಿಮ್ಗೆ ಏನೇ ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ. ತುಂಬಾ ಜನ, ನಾನು ಒಬ್ನೇ ಅಂತಲ್ಲ, ನನ್ನಂತ ನೂರಾರು ಜನ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದಾರೆ. ಎಲ್ಲರೂ ಪ್ರತಿದಿನ ವಿಡಿಯೋಗಳು ಮಾಡಿ ಬಿಡ್ತಾ ಇರ್ತಾರೆ, ಯಾವ ತರ ಡ್ಯೂಟಿಗೆ ಜಾಯಿನ್ ಆಗೋದು, ಯಾವ ತರ ಡ್ಯೂಟಿ ಮಾಡೋದು, ಹಿಂಗೆ. ಹಂಗಾಗಿ ನಿಮ್ಗೆ ಏನೇ ಒಂದು ಇನ್ಫಾರ್ಮೇಶನ್ ಬೇಕಂದ್ರೆ ಯೂಟ್ಯೂಬ್ ಅಲ್ಲೇ ಸಿಗ್ತಾ ಇರುತ್ತೆ. ಅದನ್ನ ನೋಡ್ಕೊಂಡು ಡ್ಯೂಟಿ ಮಾಡಿ. ಯೂಟ್ಯೂಬ್ ಅಲ್ಲಿ ಯಾರು ಕೂಡ ಸುಳ್ಳು ಹೇಳಲ್ಲ. ಎಲ್ಲೋ ನೂರಕ್ಕೆ ಒಬ್ರು ಏನೋ ಒಂದು ಸಬ್ಸ್ಕ್ರೈಬರ್ಗೋಸ್ಕರ ಇಲ್ಲ ಫಾಲೋವರ್ಸ್ಗೋಸ್ಕರ ಮಾಡ್ಬೋದು. ಬಟ್ ನಾವಂತೂ ಇವತ್ತವರೆಗೆ ಹೇಳ್ತಿದ್ವಲ್ಲ, ಏನಿದೆ ಡೆಲಿವರಿ ಫೀಲ್ಡ್ ಬಗ್ಗೆ ಅದನ್ನ ರಿಯಲ್ ಫ್ಯಾಕ್ಟ್ ಇರೋದು ಇದ್ದಂಗೆ ಹೇಳ್ತೀವಿ. ನಮಗೆ ಗೊತ್ತಿರೋದ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀವಿ, ಮುಚ್ಚು ಮರೆ ಅಂತ ಏನೂ ಇಲ್ಲ. ಹಂಗಾಗಿ ನಿಮ್ಗೆ ಏನೇ ಒಂದು ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ, ಸಿಗುತ್ತೆ ಎಲ್ಲಾ ತರ ಇನ್ಫಾರ್ಮೇಶನ್. ಎವ್ರಿ ಡೇ ವಾಚ್ ಮಾಡಿ, ಅದೇ ತರ ಫಾಲೋ ಮಾಡಿ, ಡ್ಯೂಟಿ ಮಾಡಿ, ಅರ್ನಿಂಗ್ಸ್ 100% ಆಗುತ್ತೆ. ಆಯ್ತಾ? ಒಂದಿನ ಎರಡು ದಿನ ಆಗದಂಗೆ ಇರ್ಬೋದು, ಬಟ್ ಯಾವತ್ತು ಇವತ್ತಿದ್ದಿದ್ದೀರ ನಾಳೆನೇ ಇರಲ್ಲ, ಡೇ ಬೈ ಡೇ ಚೇಂಜ್ ಆಗ್ತಾನೆ ಇರುತ್ತೆ. ಹಂಗಾಗಿ ಇವತ್ತು ಬರೋ ಆರ್ಡರ್ ನಾಳೆ ಕಮ್ಮಿ ಆಗ್ಬೋದು, ಇಲ್ಲ ಜಾಸ್ತಿ ಆಗ್ಬೋದು. ಬಟ್ ಅದೆಲ್ಲ ಕಸ್ಟಮರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಯಾವ ತರ ಬುಕ್ಕಿಂಗ್ ಮಾಡ್ತಾರೆ ಅಂತ ಮೇಲೆ ಡಿಪೆಂಡ್, ಪ್ರೊಡಕ್ಷನ್ ಮೇಲೆ ಡಿಪೆಂಡ್, ಕಂಪ್ನಿಗಳು ಯಾವ ತರ ಪ್ರೊಡಕ್ಷನ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಅಷ್ಟೇನೆ, ಯಾವಾಗ್ಲೂ ಒಂದೇ ತರ ಇರಲ್ಲ. ಇವ್ರು ಇಷ್ಟು ದೊಡ್ಡ ದೊಡ್ಡ ಕಂಪನಿ ಇಟ್ಕೊಂಡಿರೋರಿಗೆ ಒಂದೊಂದ್ ಟೈಮ್ ಪ್ರೊಡಕ್ಷನ್ ಡೌನ್ ಆಗಿ ಕಂಪ್ನಿಗಳೇ ಕ್ಲೋಸ್ ಆಗಲ್ಲ ಎಲ್ಲಿ ಬರ್ತವೆ ಅಂತದ್ರಾಗ ಇದೆಲ್ಲ ಇರುತ್ತಾ? ಇದೆಲ್ಲ ಮಾರ್ಕೆಟಿಂಗ್ ಬಿಸ್ನೆಸ್ ಇರೋದ್ರಿಂದ ಒಂದಿನ ಏರುಪೇರು ಆಗ್ತಾನೆ ಇರುತ್ತೆ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮುಂದೆ ಹೋದ್ರೇನೆ ಅದೇ ಒಂದು ಸಾಧನೆ ಅಂತ ಹೇಳ್ಬೋದು. ಓಕೆ ಫ್ರೆಂಡ್, ಹೇಳ್ತಾ ಹೋದ್ರೆ ಡೆಲಿವರಿ ಫೀಲ್ಡ್ ಬಗ್ಗೆ ಇನ್ನೂ ತುಂಬಾ ಅನೇಕ ವಿಷಯಗಳಿದಾವೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಕೂಡ ಇದೇ ತರ ಏನೋ ಹೊಸ ಹೊಸ ಇನ್ಫಾರ್ಮೇಶನ್ ಇದ್ರೆ ಖಂಡಿತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಹಂಗಾಗಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದೀನಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡ್ತಾ ಇರಿ. ಎವ್ರಿ ಡೇ ಹೀಗೆ ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.